ಇಲ್ಲಿನ ಹೀರೋ ಹೀರೋಯಿನ್ಸ್ಗಳು ಬೇರೆ ಭಾಷೆಗೆ ಹೋಗ್ಲಿಕ್ಕೆ ಬಹುಶಃ ಇದು ಕಾರಣ ಅಂತ ಅನ್ಸುತ್ತ?
ಇಲ್ಲಿಯ ಸಂಭಾವನೆ ನನಗೇನು ಮುಜುಗರ ಇಲ್ಲ, ನಾನು ಇದ್ದಿದ್ದನ್ನ ಇದ್ದಂಗೆ ಹೇಳುವಂಥದ್ದು ನನ್ನ ವ್ಯಕ್ತಿತ್ವ. ಇದೇ ಕಾರಣ ಇಲ್ಲಿಯ ಪ್ರತಿಭೆಗೆ, ಇಲ್ಲಿನ ಹೈಯೆಸ್ಟ್ ಪ್ರತಿಭೆಗಳು, ಕರ್ನಾಟಕದ ಹೈಯೆಸ್ಟ್ ಪ್ರತಿಭೆಗಳು ಎಸ್ಟಾಬ್ಲಿಷ್ ಆಗಿ ಸೆಟ್ಲ್ ಆಗಿರೋದೇ ಬೇರೆ ಭಾಷೆಯಲ್ಲಿ. ಎಂಥ ನೀಚರಿದ್ದಾರೆ ಅಂತ ನಮ್ಮ ನಮ್ಮ ಕೆಲವು ಕೆಲವು ಕನ್ನಡದ ಇಂಡಸ್ಟ್ರಿಯವರು ಎಷ್ಟು ನೀಚರಿದ್ದಾರೆ ಅಂತಂದರೆ, ನೀವಿಲ್ಲಿ ಜಾಸ್ತಿ ಪೇಮೆಂಟ್ ಕೊಡಬೇಡಿ, ಇಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಡಿ, ಯಾಕಂದರೆ ಅದು ನಮಗೆ ಎಫೆಕ್ಟ್ ಆಗುತ್ತೆ, ನಮಗೆ ಇವ್ರದ್ದು ನಮ್ಮ ಪೇಮೆಂಟಿಗೆ ಇವ್ರು ಬರ್ತಾ ಇಲ್ಲ.
ಸ್ವತಃ ನಿತ್ಯಾನಂದ ಅವ್ರ ಜೊತೆ ಕೂಡ ಜರ್ನಿ ಮಾಡಿದ್ರಿ, ಹೇಗಿತ್ತು ಸರ್ ಆ ಜರ್ನಿ?
ಇದು ಆನಿಯನ್ ಇಲ್ದಿರೋದು ಬೇಡ, ಬೆಳ್ಳುಳ್ಳಿ ಇಲ್ದಿರೋದು ಬೇಡ, ಇದು ಇಲ್ದಿರೋದು ಬೇಡ, ಅದು ಇಲ್ದಿರೋದು ಬೇಡ ಅಂತ ಅಂತಿದ್ರು. ಅಂಥದ್ದು ಏನಾದ್ರೂ ಇದ್ದರೆ ತಂದು ಕೊಡಿ ಅಂತ. ಬ್ರೆಡ್ ಪೀಸ್ ಇತ್ತು, ಪ್ಲೇಟಿಗೆ ಹಾಕ್ಬಿಟ್ಟು ತಂದ್ಬಿಟ್ಟು ಇಟ್ಟೆ. ನೋಡಿದ್ರು, ನನ್ನನ್ನು ನೋಡಿದ್ರು.
வச்சாம்பாரு ஆப்பு எனக்கு.
ನಿತ್ಯಾನಂದ ಕೈಲಾಸ ಎಲ್ಲಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಇಲ್ಲ ಮ್ಯಾಮ್, ಅದು ಒಂದು ಕಾನ್ಸ್ಪಿರಸಿ, ಅದು ಆ್ಯಕ್ಚುಲಿ ಇಲ್ವೇ ಇಲ್ಲ ಅಂತಾರೆ ಕೆಲವರು.
காத்து மேல, காத்து கீழ, காத்து சைடுல, காத்து ரைட்ல.
ಅಕಸ್ಮಾತ್ ಟೆರರಿಸ್ಟ್ ಏನಾದರೂ ಇದ್ದರೆ ಹಾಕೋದೆ ಅಂತ, ಏನಾದ್ರೂ ಆಗಲಿ ನಮ್ಮ ದೇಶಕ್ಕೆ ನಮ್ಮ ಜನಗಳು ಇದಕ್ಕೆ ಬಂದರೆ ಚುಚ್ಚೋದೇ ಈ ಸಲ ಅಂತ, ಮುಂದೆ ಇರಲಿ ಹಿಂದೆ ಇರಲಿ. ಸರ್, ಶ್ರೀನಗರ್ ಲ್ಯಾಂಡ್ ಆದ ತಕ್ಷಣ ನನಗೆ ಕೆಳಗಡೆ ಹೋಗಿ ಐಸಲ್ಲಿ ಆಟ ಆಡಬೇಕು. ನಮ್ಮ ದೇಶದ ಜವಾನ್ಸ್ ಅಲ್ಲಿ ಹೋಗಿ ಸ್ವಲ್ಪ ಅಲ್ಲಿ ಐಸ್ ಇರುತ್ತೆ, ಅಲ್ಲಿ ಸ್ವಲ್ಪ ಆಟ ಆಡಿ ಮಜಾ ತಗೊಂಡು ಅವ್ರು ನನ್ನ ಗಾರ್ಡ್ ಮಾಡ್ತಾರೆ. ನಾನು ಕೆಲವು ಇದು ಎದುರಿಸಿದ್ದೀನಿ. ನಾನೊಂದು ಹಾರ್ಟ್ ಒಂದು ಒಬ್ಬರು ಅವರ ಪಲ್ಸ್ ಕಳ್ಕೊತಾ ಇದ್ರು, ಒಂದು ಲೇಡಿ, ಆ ಸಿಚುವೇಶನ್ ಒಂದು ಹ್ಯಾಂಡಲ್ ಮಾಡಿದ್ದೆ. ಇನ್ನೊಂದು ಬಾಂಬ್ ಥ್ರೆಟ್ ಇತ್ತು ಫ್ಲೈಟಿಗೆ, ಅದನ್ನೊಂದು ಆಪ್ರೇಟ್ ಮಾಡಿದ್ದೀನಿ.
ಧ್ರುವಂತ್ ಅವ್ರಿಗೆ ಪೇಷನ್ಸ್ ಕಡಿಮೆ, ಸ್ವಲ್ಪ ಬೇಗ ಬೇಗ ರ್ಯಾಶ್ ಆಗ್ತಾರೆ, ಸ್ವಲ್ಪ ಬೇಗ ಆ್ಯಂಗರ್ ಫೇಸ್ ಜಾಸ್ತಿ. ಇಂಥ ಸಿಚುವೇಶನಲ್ಲಿ ಫ್ಲೈಟಲ್ಲಿ ನಿಮಗೆ ತುಂಬ ಪೇಷನ್ಸ್ ಇರಬೇಕು, ಯಾಕಂದರೆ ಬೇರೆ ಬೇರೆ ಮೈಂಡ್ ಸೆಟ್ ಇರೋರು ಬರ್ತಾರೆ. ಹೇಗಿತ್ತು ಸರ್ ಆ ದಿನಗಳು, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ?
ಆ್ಯಕ್ಚುಲಿ ಅಂಥ ಸಿಚುವೇಶನ್ ಕೋಪ ಮಾಡೋದು ಕೆಲವು ಬಂದಿತ್ತು ಸಿಚುವೇಶನ್. ಯಾಕಂತಂದರೆ ನಾವು ಡ್ರಿಂಕ್ ಆಲ್ಕೋಹಾಲ್ ಸಲ್ ಸರ್ವಿಸ್ ಇತ್ತು ಇರುತ್ತೆ ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ. ಸ್ವಲ್ಪ ಡ್ರಿಂಕ್ಸ್ ತಗೊಂಡೆಲ್ಲ ಬೇರೆ ಬೇರೆ ರೀತಿ ಮಾತಾಡೋದೆಲ್ಲ ಇತ್ತು. ಬಟ್ ನಮ್ಮದೇ ಆದ ವಿಧ ಇದೆ ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಖುಷಿ ಪಡ್ತಾ ಇದ್ದೆ ನಾನು. ಯಾಕಂತಂದರೆ ನಮ್ಮನ್ನು ಫೇಸ್ ಆಫ್ the cabin ಅಂತ ಬಿಡ್ತಾಯಿದ್ರು. ಅಂದರೆ ನನಗೆ ಜನಗಳ ಜೊತೆ ಇಂಟ್ರಾಕ್ಷನ್ ಸ್ವಲ್ಪ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ ನಾನು, ಅವ್ರನ್ನ ರಿಸೀವ್ ಮಾಡೋದು, ಕಳಿಸೋದು.
ಸೊ ಹಾಗಾಗಿ ಕ್ಯಾಬಿನಲ್ಲೇ ಇರ್ತಾಯಿದ್ದೆ.
ಹ್ಮ್.
ಕೋಪ ಮಾಡಿಕೊಂಡಿದ್ದು ಅಂಥದ್ದು ಘಟನೆಗಳು ಭಾಳ ಕಡಿಮೆ ಕಡಿಮೆ.
ಕಡಿಮೆ. ಓಕೆ. ಹ್ಮ್.
ನನಗೆ ಯಾವಾಗ ನಮ್ಮ ಬೇರೆ ಸ್ಟಾಫ್ ಯಾವಾಗ ಕ್ವಾಲಿಟಿ ಕೊಡ್ತಾ ಇರಲಿಲ್ಲ ಅಥವಾ ಅವರು ನೆಗ್ಲೆಕ್ಟ್ ಮಾಡ್ತಾಯಿದ್ರು, ಆಗ ಕೋಪ ಬರ್ತಾಯಿತ್ತು.
ಹ್ಮ್. ಓಕೆ.
ಅದನ್ನು ಬಿಟ್ಟರೆ ಯಾವುದು ಅಂಥದ್ದು ಏನೂ ಇಲ್ಲ, ಏನಿಲ್ಲ, ಮಾಡೋ ಹಾಗಿಲ್ಲ.
ಕಸ್ಟಮರ್ಸ್ ಮೇಲೆ ಏನು ಕೋಪ ತೋರಿಸ್ತಾ ಇರಲಿಲ್ಲ. ಓಕೆ.
ಯಾಕಂದರೆ ಅವರೇ ಅಲ್ವಾ ಅನ್ನ ಕೊಡೋದು ನಮಗೆ, ಮಾಡೋ ಹಾಗಿಲ್ಲ.
ಹೌದು, ಹೌದು, ಹೌದು. ಓಕೆ. ಆಗಲೇ ನೀವು ಹೇಳಿದ್ರಿ ಒಂದಿಷ್ಟು ಸ್ಟಡಿ ಮಾಡ್ಕೋಬೇಕು, ಟ್ರೈನಿಂಗಲ್ಲಿ ಸಾಕಷ್ಟು ಟ್ರೈನಿಂಗ್ಗಳು ಕೊಡ್ತಾ ಇರ್ತಾರೆ, ಕಲಿತಾ ಇರ್ತೀವಿ ನಾವು ಅಂತ.
ಕಲಿಯೋದಿದೆ
ನೀವು ಹೈಜೆಕ್ ಆಗಿರುವಂಥ ಸಿಚುವೇಶನ್ ಅಥವಾ ಕ್ರ್ಯಾಶ್ ಆಗುವಂತಹ ಸಿಚುವೇಶನ್ ಆ ಥರ ಏನಾದರೂ ನೀವು ನೀವು ಎದುರಿಸಿದ್ರ?
ಇತ್ತು, ಹೌದು. ನಾನು ಕೆಲವು ಇದು ಎದುರಿಸಿದ್ದೀನಿ. ನಾನೊಂದು ಹಾರ್ಟ್ ಒಂದು ಒಬ್ಬರು ಅವರ ಪಲ್ಸ್ ಕಳ್ಕೊತಾ ಇದ್ರು, ಒಂದು ಲೇಡಿ.
ಹ್ಮ್ ಹ್ಮ್. ಓಕೆ ಓಕೆ.
ಆ ಸಿಚುವೇಶನ್ ಒಂದು ಹ್ಯಾಂಡಲ್ ಮಾಡಿದ್ದೆ.
ಹ್ಮ್.
ಇನ್ನೊಂದು ಬಾಂಬ್ ಥ್ರೆಟ್ ಇತ್ತು ಫ್ಲೈಟಿಗೆ, ಅದನ್ನೊಂದು ಆಪ್ರೇಟ್ ಮಾಡಿದ್ದೀನಿ.
ಓಕೆ. ಹಾಂ. ಓಕೆ.
ಇನ್ನೊಂದು ಇನ್ನೊಂದು ನಮಗೆ ಎಮರ್ಜೆನ್ಸಿ ಒಂದು ಲ್ಯಾಂಡಿಂಗ್ ಮಾಡಬೇಕಿತ್ತು.
ಹ್ಮ್
ಸೊ ಈ ಮೂರು ನನ್ನ ನನಗೆ ಮೇಜರ್ ಆಗಿ ನನಗೆ ಸಿಕ್ಕಂಥದ್ದು. ಸೊ ಇದರಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಂದರೆ ಬಾಂಬ್ ಥ್ರೆಟ್ ಬಂದಿತ್ತು ಜೆಟ್ ಏರ್ವೇಸ್ ಇಂಥ ಫ್ಲೈಟಲ್ಲಿ, ಡೆಲ್ಲಿ ಟು ಶ್ರೀ ಅಲ್ಲ ಬಹುಶಃ ಡೆಲ್ಲಿ ಶ್ರೀನಗರ್ ಡೆಲ್ಲಿ ಶ್ರೀನಗರ್ ಫ್ಲೈಟ್ ಅದು.
ಹ್ಮ್ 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 ಹ್ಮ್. ಓಕೆ ಓಕೆ.
ಶ್ರೀನಗರ್ ಫ್ಲೈಟ್ ಆಗ ಭಾಳ ಸೆನ್ಸಿಟಿವ್, ಇಂಡೋ ಪಾಕ್ ಯುದ್ಧ ಎಲ್ಲ.
ಹ್ಮ್. ಓಕೆ. ಹಾಂ.
ಸೊ ಆಮೇಲೆ ಅದು ರಿಪಬ್ಲಿಕ್ ಡೇ.
ಹ್ಮ್ ಹ್ಮ್
ಸೊ ಫ್ಲೈಟ್ ಏನಾಗಿದೆ, ಟಿಕೆಟ್ಸ್ ಎಲ್ಲ ಇಶ್ಯೂ ಆಗಿದೆ, full flight one sixty two Boeing seven three seven full load flight one sixty two ಇದು ಬಂದಿದೆ ಅವ್ರಿಗೆ, ಏನು ಬಾಂಬ್ ಥ್ರೆಟ್ ಬಂದಿದೆ.
ಹ್ಮ್ ಹ್ಮ್. Okay. ಹ್ಮ್ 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 ಹ್ಮ್. ಓಕೆ.
ಸೊ ಈಗ ಫ್ಲೈಟ್ನ ಕ್ಯಾನ್ಸಲ್ ಮಾಡೋ ಹಾಗಿಲ್ಲ.
ಹ್ಮ್.
ಜನಗಳಿಲ್ಲಿ ವಾಪಸ್ ದುಡ್ಡು ಕೊಡಿ ನಮಗೆ, ಮತ್ತು ನೀವು ಕ್ಯಾನ್ಸಲ್ ಮಾಡಿದ್ರೆ ನಮಗೆ ರೀಫಂಡು, ಮತ್ತು ಅವ್ರು ಕ್ಲೇಮ್ ಮಾಡ್ಬೋದು, ನಿಮ್ಮ ಮಿಸ್ಟೇಕ್ ಅದು ಹೀಗೆ.
ಓಕೆ. ಹೌದು ಹೌದು. ಹ್ಮ್
ಅದು ಚೆಕ್ ಬಾಂಬ್ ಚೆಕ್ ಸ್ಕ್ವಾಡ್ ಆ ಫ್ಲೈಟ್ನೆಲ್ಲ ಚೆಕ್ ಮಾಡಿದ್ದಾರೆ.
ಹ್ಮ್.
ನಾನಾಗ ಮಸ್ಕತ್ತಿಂದ ಡೆಲ್ಲಿಗೆ ಬರ್ತಾಯಿದ್ದೀನಿ, ಬಹುಶಃ ಮಸ್ಕತ್ತಿಂದ ಬರ್ತಾಯಿದ್ದೀನಿ ಡೆಲ್ಲಿಗೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ನಾನು ಡೊಮೆಸ್ಟಿಕ್ ಕ್ರೂ ಅಲ್ಲ, ನಾನು ಇಂಟರ್ನ್ಯಾಷನಲ್ ಕ್ರೂ.
ಓಕೆ. ಹ್ಮ್
ನಂದು ಫ್ಲೈಟ್ ಮುಗ್ದೋಗಿದೆ, ನನಗಿನ್ನು ರೆಸ್ಟ್ ರೆಸ್ಟಿಗೆ ಅಂತ ಹೋಗಬೇಕು.
ಹ್ಮ್ ಹ್ಮ್
ಇಲ್ಲಿ ಫುಲ್ ಇಂಡಿಯಾದಲ್ಲಿ ನ್ಯೂಸ್ ಆಗಿದೆ ಇದು, ಜೆಟ್ ಏರ್ವೇಸ್ ವಿಮಾನದಲ್ಲಿ ಬಾಂಬ್ ಥ್ರೆಟ್ ಕಾಲ್ ಬಂದಿದೆ, ಈಗ ಮೇಲೆಲ್ಲ ಬಂದಿದೆ ಅಂತ.
ಹ್ಮ್ ಹ್ಮ್. ಬಾಂಬ್ ಥ್ರೆಟ್ಸ್. ಹ್ಮ್ ಹ್ಮ್
ಸೊ ಅಲ್ಲಿ ಏನಾಗಿದೆ, ಆ ಫ್ಲೈಟ್ಗೆ ಹೋಗೋ ಕ್ರೂಗಳು ಇಲ್ಲ, ಅವ್ರ ಮನೆಯಿಂದೆಲ್ಲ ಫೋನ್ ಬಂದಿದೆ, ಬಾಂಬ್ ಥ್ರೆಟ್ ಇದೆ, ನಿನ್ನ ಕೆಲಸ ಹೋದ್ರೂ ಪರವಾಗಿಲ್ಲ ವಾಪಸ್ ಬಂದ್ಬಿಡು, ಬೇಡವೇ ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಜನಗಳದ್ದು ಇದು, ನಾವು ಅವ್ರಿಗೆ ಅದಕ್ಕೆ ಇದು ಮಾಡಲೇಬೇಕು, ಅಂದರೆ ಅವ್ರನ್ನ ಕಳಿಸ್ಲೇಬೇಕು, ಅದಕ್ಕೆ ಪರ್ಯಾಯ ವಿಮಾನ ಕೊಡಲೇಬೇಕು.
ಹೌದು.
ಸೊ ಹೀಗಾಗಿದೆ, ಕೆಲವರು ಕ್ರೂ ಒಪ್ಕೊಂಡಿಲ್ಲ ಹೋಗೋದಕ್ಕೆ.
ಹ್ಮ್
ನಾವು ಬಂದು ಲ್ಯಾಂಡ್ ಆದ ತಕ್ಷಣ ಏನು ಆಫೀಸಲ್ಲಿ ಹೀಗೆ ಕತೆ, ಆಗ ನಮ್ಮ ಹೆಸರು ಚರಿತ್, ಧ್ರುವಂತಲ್ಲ, ಚರಿತ್ ಹೀಗೀಗಾಗಿದೆ, ನಿಮ್ಗೆ ಒಪ್ಪಿಗೆ ಇದ್ದರೆ ನೀವು ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್. ಓಕೆ.
I told okay ಅಂತಂದೆ.
ಹ್ಮ್ ಹ್ಮ್
ಏನು ಥ್ರೆಟ್ ಇದೆ, ಈ bomb threat, okay okay super ಅಂತ ಹೇಳಿ ಆಗ ಐದು
ಹ್ಮ್
ನಾಲ್ಕು ಐದು ಆರು ಆರು ಜನ ಹೋಗೋ ಕ್ರೂ ಫ್ಲೈಟಲ್ಲಿ ನಾವಿಬ್ಬರು ಒಪ್ಕೊಳ್ತೀವಿ, ಇನ್ನೊಬ್ಬರು ಇರ್ತಾರೆ, ನಾನು ಅವರು ಒಪ್ಕೊಳ್ತೀವಿ, we will handle ಅಂತ ನಾವು ಒಪ್ಕೊಳ್ತೀವಿ.
ಓಕೆ. ಓಕೆ. ಹಾಂ.
ಕಮಾಂಡೋಸ್ ಬರ್ತಾರೆ, ಇಂಡಿಯನ್ ಆರ್ಮಿ ಇವ್ರದ್ದು ಕಮಾಂಡೋಸ್, ಮತ್ತು ನಮ್ಮ ಏರ್ಪೋರ್ಟ್ ಸೆಕ್ಯೂರಿಟಿ ಸ್ಟಾಫ್ ಬಂದು ನಮಗೆ ಬ್ರೀಫಿಂಗ್ ಕೊಡ್ತಾರೆ. ಮತ್ತು ನಮಗೂ ಟ್ರೈನ್ ಆಗಿರುತ್ತೆ, ಹೈಜಾಕ್ ಆಗ್ತಾ ಇದೆಯಾ ಅಥವಾ ಬಾಂಬ್ ಇದ್ದಾಗ ಹೇಗೆ ಏನಾದರೂ ಡಿಟೆಕ್ಟ್ ಮಾಡಿದ್ರೆ ಇನ್ ಫ್ಲೈಟ್ ಅಂತ ಆ್ಯಕ್ಟಿವಿಟೀಸ್ನ ಹೇಗೆ ಅಂತ. ಮತ್ತು ನಾನು ನೈಫ್ ಇದು ಇಟ್ಕೊಳ್ತಿದ್ದೆ, ನಿಮ್ಮ ನೈಫ್ ಬರುತ್ತಲ್ಲ ಪೋರ್ಕ್, ಅದು ಕಟ್ಲೇರಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೆ.
ಹೌದು ಹೌದು ಹೌದು.
ಅಕಸ್ಮಾತ್ ಟೆರರಿಸ್ಟ್ ಏನಾದರೂ ಇದ್ದರೆ ಹಾಕೋದೆ ಅಂತ, ಏನಾದರೂ ಆಗಲಿ ನಮ್ಮ ದೇಶಕ್ಕೆ ನಮ್ಮ ಜನಗಳು ಇದಕ್ಕೆ ಬಂದರೆ ಚುಚ್ಚೋದೆ ಈ ಸಲ ಅಂತ, ಮುಂದೆ ಇರಲಿ ಹಿಂದೆ ಇರಲಿ, ಆ ಟೆರರಿಸ್ಟ್ ಮುಂದೆ ಹಿಂದೆ ಎಲ್ಲಿದ್ರೂ we will we will ಏನಾದರೂ ಮಾಡಲಿಕ್ಕೆ ಅಂತ.
ಹ್ಮ್ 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 ಹ್ಮ್. ಓಕೆ.
ಸೊ ಹಾಗೆ ಮತ್ತೆ ಒಂದು ಹೊಸ ರೂಲ್ಸ್ ಬಂದಿರುತ್ತೆ.
ಹ್ಮ್
ಅದು ಏನಕ್ಕೆ ತುಂಬ ಹೆದರ್ತಾರೆ ಅಂತಂದರೆ, ನಮ್ಮ ವರ್ಲ್ಡ್ ಟ್ರೇಡ್ ಸೆಂಟರ್ ಏನು ಕ್ರ್ಯಾಶ್ ಆಗುತ್ತೆ, ಅದಾದಮೇಲೆ ಒಂದು ರೂಲ್ ಬರುತ್ತೆ, ಯಾವುದೇ ಫ್ಲೈಟ್ ಹೈಜಾಕ್ ಆಗಿದೆ ಅಥವಾ ಬಾಂಬ್ ಈ ರೀತಿ ಥ್ರೆಟ್ ಇದೆ, ಮೇಲ್ಗಡೆನೆ ನಿಮ್ಮ ಏರ್ಫೋರ್ಸ್ ಯಾವುದೇ ಕಂಟ್ರಿ ಮೇಲೆ ಹೋಗ್ತಾ ಇದ್ರು ಯಾವುದೇ ಏರ್ಲೈನ್ನ ಮೇಲೇ ಹೊಡೆದಾಕಿ ಅಂತ, ಕೆಳಗಡೆ ಬಿಡೋಕ್ಕೆ ಬಿಡಬೇಡಿ, ನೆಗೋಸಿಯೇಷನೇ ಇಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್.
ಇದು ಡಿ ಜಿ ಸಿಯಿಂದನೇ ಬಂದಿರೋ, ಅಂದರೆ ವರ್ಲ್ಡಿಂದನೇ ಒಂದು ಇದಾಗಿರುತ್ತೆ. ಯಾಕಂದರೆ ಅವ್ರು ಏನಾದರೂ ಮತ್ತೆ ಬಿಲ್ಡಿಂಗ್ ಅಟ್ಯಾಕ್ ಮಾಡೋದು ಅಥವಾ ಒಂದು ದೇಶ ಒಂದು ಊರ ಮೇಲೇ ಬಂದರೆ ಸಾವಿರಾರು ಜನ ಸತ್ತೋಗ್ತಾರೆ, ಅದ್ರ ಬದಲು ಎಷ್ಟು ಜನ ಇದ್ದಾರೆ ಅಲ್ಲೇ ಸತ್ತೋಗ್ಬಿಡ್ಲಿ ಅಂತ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಸೊ ಇದೊಂದು ರಿಸ್ಕ್ ಇರುತ್ತೆ.
ಹ್ಮ್
ಸೊ ಅಕಸ್ಮಾತ್ ಮೇಲ್ಗಡೆ ಅಂಥದ್ದು ಏನಾದರೂ ಆದ ತಕ್ಷಣ ಕಾಕ್ಪಿಟ್ಟಿಂದ ಹೋಗುತ್ತೆ ಇನ್ಫಾರ್ಮೇಷನ್.
ಹ್ಮ್.
ನಮ್ಮ ಇಂಡಿಯನ್ ಆರ್ಮಿ ಅವರು ಎಫ್ ಸೆವೆಂಟೀನ್ ಅವ್ರದ್ದು ನಮ್ಮ ಏನು ಏರ್ಫೋರ್ಸ್ ಇದೆ ಅಲ್ಲಿಂದ ಬಂದು ಮೇಲೇ ಪುಡಿ ಪುಡಿ ಮಾಡಾಕ್ತಾರೆ, ಖತಮ್.
ಓಕೆ. ಹ್ಮ್
ಸೊ ಇದಕ್ಕೆಲ್ಲ ಮೆಂಟಲಿ ಪ್ರಿಪೇರ್ ಆಗಿರಬೇಕು ನೀವು.
ಹ್ಮ್ ಹ್ಮ್
ಓಕೆ, ಇಂಥ ಟಾರ್ಗೆಟ್ ಬಂದಾಗ ಸೊ ನಾವು ಟೇಕ್ ಆಫ್ ಮಾಡ್ತೀವಿ.
ಹ್ಮ್
ಕಮಾಂಡೋಸ್ ಬ್ರೀಫಿಂಗ್ ಕೊಡ್ತಾರೆ ನನಗೆ, ಅವ್ರ ಸಿಟ್ಟಿಂಗ್ ಪೊಸಿಷನ್ಸ್, ಅದನ್ನ ನಾನು ಕ್ಯಾಮ್ರಾ ಮುಂದೆ ಹೇಳೋ ಹಾಗಿಲ್ಲ, ಅದು ಕೆಲವು company rules, airline official ಆಗಿರೋದ್ರಿಂದ ನಾನು ಅದೊಂದು ಅವ್ರದ್ದು ಟೆಕ್ನಿಕ್ಸ್ ಎಲ್ಲ ಇರುತ್ತೆ, ಅದನ್ನು ಬ್ರೀಫಿಂಗ್ ಆಗಿರ್ತಾರೆ.
ಹ್ಮ್ ಹ್ಮ್. Okay okay okay. ಹ್ಮ್ ಹ್ಮ್ ಹ್ಮ್. Okay okay. ಹ್ಮ್
ಸೊ ನಮಗೂ ಟ್ರೈನ್ ಮಾಡಿರ್ತಾರೆ, I'm ready ಅಂತೀನಿ.
ಹ್ಮ್
ಸೊ ಹೋಗ್ತೀವಿ ನಾವು ಶ್ರೀನಗರ್ ಫ್ಲೈಟ್.
ಹ್ಮ್
ತುಂಬ ಚಂದ ಚಂದ ಜನಗಳು ಶ್ರೀನಗರ್, ಒಳ್ಳೆ ಮಕ್ಕಳೆಲ್ಲ ಆ್ಯಪಲ್ ಥರ ಇದ್ದರು.
ಹ್ಮ್. ಹೌದು ಹೌದು ಹೌದು.
ಟೇಕ್ ಆಫ್ ಆಗುತ್ತೆ. ನಾನೊಂದು ಕ ಹೇಳಿರ್ತೀನಿ ನಮ್ಮ ಪೈಲಟ್ಗೆ, ಸರ್ ಶ್ರೀನಗರ್ ಲ್ಯಾಂಡ್ ಆದ ತಕ್ಷಣ ನನಗೆ ಕೆಳಗಡೆ ಹೋಗಿ ಐಸಲ್ಲಿ ಆಟ ಆಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಕ್ಯಾಪ್ಟನ್ ಹೇಳ್ತಾರೆ, ಇವನು ಏನು ತಲೆ ಕೆಟ್ಟಿದೆಯಾ ಇವನಿಗೆ, ಫಸ್ಟೇ ಬಾಂಬ್ ಇದೆ, ಟೆರರಿಸ್ಟಲ್ಲಿ ಶ್ರೀನಗರ್ ಹೈಲಿ ಟೆರರಿಸ್ಟ್ ಅಟ್ಯಾಕ್, ನೀನು ಇಳಿದು ನಿನಗೆ ಫೈರಿಂಗ್ ಆಗಿ ಎಲ್ಲಿಂದನೋ, ಅಂದರೆ ಯಾವ ಕಡೆಯಿಂದ ಬೇಕಾದರೂ ಫೈರಿಂಗ್ ಆಗ್ಬೋದು.
ಹಾ ಹಾ. ಹೌದು ಹೌದು. ಹಾ. ಹ್ಮ್. ಆಗ್ಬೋದು ಆಗ್ಬೋದು.
ಹೀಗೆಲ್ಲ ಆದರೆ ಇಲ್ಲ ಸರ್ ನನಗೆ ಐಸ್
ಹ್ಮ್
ನನಗೆ ಆಟ ಆಡಬೇಕು ಶ್ರೀನಗರಲ್ಲಿ, ನಾನು ಕೆಳಗಡೆ ಒಂದು ಸರ್ತಿ ಹೋಗಬೇಕು.
ಹ್ಮ್
ಸರಿ, ನಾನು ಅಲ್ಲಿ ಗ್ರೌಂಡ್ ಸ್ಟಾಫ್ ಹತ್ರ, ಗ್ರೌಂಡ್ ಫೋರ್ಸ್ ಹತ್ರ ಮಾತಾಡ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಶ್ರೀನಗರ್ ಲ್ಯಾಂಡ್ ಆಗುತ್ತೆ, ಬ್ಯೂಟಿಫುಲ್ ಪ್ಲೇಸ್.
ಹ್ಮ್
ಶ್ರೀನಗರ್ ಲ್ಯಾಂಡ್ ಆಗುತ್ತೆ, ಡೀಪ್ಲೇನ್ ಆಗ್ತಾರೆ, ಎಲ್ರಿಗೂ ನಾವು ತುಂಬ ಚಂದ ಮಾಡಿ ಕಳಿಸ್ಕೊಡ್ತೀವಿ ನಮ್ಮ ಗೆಸ್ಟ್ಗಳನ್ನು.
ಹ್ಮ್ ಹ್ಮ್
ಮತ್ತು ಅಲ್ಲಿಂದ ಲೋಡ್ ಆಗ ಅದ್ರ ಮಧ್ಯದಲ್ಲಿ ಅವರು ನನಗೆ ಹೇಳ್ದಾಗೆ ಪೈಲಟ್ ಕೆಳಗಡೆ ಇನ್ಫಾರ್ಮ್ ಮಾಡ್ತಾರೆ, ಆರ್ಮಿ, ಇಂಡಿಯನ್ ಆರ್ಮಿ ಮತ್ತು ಅಲ್ಲಿ ಏನು ಸೆಕ್ಯೂರಿಟಿ ಅವ್ರು ಬರ್ತಾರೆ, ಕಮಾಂಡೋಸೇ ಬರ್ತಾರೆ ಅಲ್ಲಿ.
ಓಕೆ, ಹಾಂ.
ಸರ್ ನಿಮಗೆ ಐಸಲ್ಲಿ ಆಟ ಆಡಬೇಕು ಅಂತ, ಹಿಂದಿ ನಮ್ಮ ದೇಶದ ಜವಾನ್ಸ್ ಅಲ್ಲಿ ಹೋಗಿ ಸ್ವಲ್ಪ ಅಲ್ಲಿ ಐಸ್ ಇರುತ್ತೆ, ಅಲ್ಲಿ ಸ್ವಲ್ಪ ಆಟ ಆಡಿ ಮಜಾ ತಗೊಂಡು ಅವ್ರು ನನ್ನ ಗಾರ್ಡ್ ಮಾಡ್ತಾರೆ.
ಓಕೆ,
ಸೊ ಏರ್ಪೋರ್ಟಿಂದ ನೋಡ್ತಾಯಿದ್ರು, ಇವನು ಯಾರು ಈ ಹುಡುಗ ಈ ರೀತಿ ಹುಚ್ಚು ಅಂತ.
ಓಕೆ.
ಸೊ ಆ ಫೀಲ್ ತಗೊಂಡು ಅದನ್ನ ಮತ್ತೆ ವಾಪಸ್ ಅಲ್ಲಿ ಏನು ಪ್ಯಾಸೆಂಜರ್ಸ್ ಇದ್ದರು ಅವ್ರನ್ನೆಲ್ಲ ಬೋರ್ಡ್ ಮಾಡಿಕೊಂಡು ಮತ್ತೆ ತಂದು ಡೆಲ್ಲಿಗೆ ಲ್ಯಾಂಡ್ ಮಾಡಿ ಬರ್ತೀವಿ. It was a fantastic experience ಅದು. ಆ ರಿಸ್ಕ್ ಹೋಗಿ ಬಂದ್ವಿ, ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಂದ್ವಿ.
ಕರ್ಕೊಂಡೋಗಿ ಕರ್ಕೊಂಬಂದ್ರಿ. ಓಕೆ. ಇನ್ನು ಫ್ಲೈಟ್ ಜರ್ನಿಯಲ್ಲಿ ಸಾಕಷ್ಟು ದೇಶಗಳನ್ನು ಸುತ್ತಿದ್ದೀರಾ. ಯಾವ ಯಾವ ದೇಶನ ಸುತ್ತಿದ್ದೀರಾ ಸರ್?
ನಾನು ಆಲ್ಮೋಸ್ಟ್ ಜಾಸ್ತಿ ಹೋಗಿರೋದೇ ಗಲ್ಫ್ ಕಂಟ್ರೀಸ್. ನಿಮ್ಮ ಮಿಡ್ಲ್ ಈಸ್ಟ್ ಯಾವುದೆಲ್ಲ ಕಂಟ್ರೀಸ್ ಇದೆ, ನಿಮ್ಮ Abu Dhabi, Dubai, Muscat, Kuwait, Bahrain, ಇದು ಎಲ್ಲ ಕಂಟ್ರೀಸ್. ಅದರಲ್ಲಿ ಫೇವ್ರೇಟ್ ನನಗೆ ಅಬುಧಾಬಿ ಮತ್ತು ದುಬೈ.
Okay okay okay. ಆಮೇಲೆ ನಿಮ್ಮ ಜೊತೆ ಸೆಲೆಬ್ರಿಟಿಗಳು ಒಂದಿಷ್ಟು ಅಬ್ದುಲ್ ಕಲಾಂ ಬಗ್ಗೆ ಹೇಳಿದ್ರಿ, ಆಮೇಲೆ ಒಂದಿಷ್ಟು ಸೌತ್ ಸೆಲೆಬ್ರಿಟಿಗಳ ಬಗ್ಗೆ ಹೇಳಿದ್ರಿ. ನೀವು ಸ್ವತಃ ನಿತ್ಯಾನಂದ ಅವ್ರ ಜೊತೆ ಕೂಡ ಜರ್ನಿ ಮಾಡಿದ್ರಿ.
ಹೌದು.
ಹೇಗಿತ್ತು ಸರ್ ಆ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ಸೊ ಭಾಳ ಮಜಾ ಇತ್ತು.
ಓಕೆ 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 ಹಾಂ,
ಅವರಿಗೆ ಬರೀ ಬ್ರೆಡ್ ತಂದು ಕೊಟ್ಬಿಟ್ಟಿದೆ. ಬರೀ ಬ್ರೆಡ್ ಇದೆಯಲ್ಲ, ಬ್ರೆಡ್ ತಂದ್ಬಿಟ್ಟು ಕೊಟ್ಟಿದ್ದು. ಭಾಳ ಫನ್ನಿ ಇನ್ಸಿಡೆಂಟ್. ಅವ್ರದ್ದು ಏನೋ ಕೇಸ್ ನಡೀತಾ ಇತ್ತಾಗ.
ಹೌದು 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 ಹೌದು.
ಸೊ ಡೆಲ್ಲಿಯಿಂದ ಅವರು ಕೊಚ್ಚಿನಿಗೆ ಬರ್ತಾಯಿದ್ರು. ಸೊ ನಂದೊಂದು ಫ್ಲೈಟ್, ಅದೇ ಫ್ಲೈಟಲ್ಲಿ ನಾನು ಟ್ರಾವೆಲ್ ಮಾಡ್ತೀನಿ, ನಾನು ಬಿಸ್ನೆಸ್ ಕ್ಲಾಸಲ್ಲಿ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಸರ್ವಿಸ್ ಮಾಡ್ತಾ ಇರ್ತೀನಿ ನಾನು.
ಹ್ಮ್
ಅದು ಕನೆಕ್ಟಿಂಗ್ ಫ್ಲೈಟ್, ಅಂದರೆ ಮಸ್ಕತ್ತಿಂದ ಡೆಲ್ಲಿಗೆ ಬಂದು ಡೆಲ್ಲಿಯಿಂದ ಕೊಚ್ಚಿನಿಗೆ ಬರುತ್ತೆ.
ಹ್ಮ್
ಆ ಫ್ಲೈಟಲ್ಲಿ ಇರ್ತೀನಿ. ನಮ್ಮ the great ನಿತ್ಯಾನಂದ ಸ್ವಾಮಿಗಳು ಬರ್ತಾರೆ.
ಹೌದು.
ಬಂದ್ಬಿಟ್ಟು ಫ್ಲೈಟಲ್ಲಿ ಕೂರ್ತಾರೆ. ಕೂತ್ಬಿಟ್ಟು ಸರ್ವಿಸ್ ನಮ್ಮದು ಸ್ಟಾರ್ಟ್ ಆಗುತ್ತೆ. ನಿಮಗೇನು ತಗೊಳ್ತೀರಿ? ಇದು ಆನಿಯನ್ ಇಲ್ದಿರೋದು ಬೇಡ, ಬೆಳ್ಳುಳ್ಳಿ ಇಲ್ದಿರೋದು ಬೇಡ, ಇದು ಇಲ್ದಿರೋದು ಬೇಡ, ಅದು ಇಲ್ದಿರೋದು ಬೇಡ ಅಂತ ಅಂತಿದ್ರು. ಅಂಥದ್ದು ಏನಾದರೂ ಇದ್ದರೆ ತಂದು ಕೊಡಿ ಅಂತ.
ಓಕೆ.
ಬ್ರೆಡ್ ಪೀಸ್ ಇತ್ತು, ಪ್ಲೇಟಿಗೆ ಹಾಕ್ಬಿಟ್ಟು ತಂದ್ಬಿಟ್ಟು ಇಟ್ಟೆ.
ಹ್ಮ್ ಹ್ಮ್
ನೋಡಿದ್ರು, ನನ್ನನ್ನು ನೋಡಿದ್ರು, ಇದು ಒಂದೇ ಇರೋದು, ಇದೆಲ್ಲ ಇಲ್ದಿರೋದು.
ಹ್ಮ್
ಅವ್ರು ಹೇಳೋರೋ ಪ್ರಕಾರ ಇದೆಲ್ಲ ಇಲ್ದಿರೋದು, ಇದು ಒಂದೇ.
ಓಕೆ, ಇದು ಒಂದೇ.
ನೋಡಿ ಮತ್ತೆ ಹೇಳಿದ್ರು, ಅವ್ರದ್ದು ಅವರ ಫಾಲೋವರ್ ಇಬ್ರು ಇದ್ರು, ಅವ್ರ ಜೊತೆ ಟ್ರಾವೆಲ್ ಮಾಡೋರು.
ಹೌದು, ಓಕೆ. ಹಾ ಹಾ.
ಇಲ್ಲ ಇದು ಬೇಡ, ಹಿಂದೆ ಇದ್ದಾರೆ, ಅವ್ರದ್ದು ಬಾಕ್ಸ್ ಇಟ್ಕೊಂಡಿದ್ದಾರೆ, ನಾನು ಅದನ್ನು ತಿಂತೀನಿ ಅಂತ.
ಓಕೆ, ಬಾಕ್ಸ್ ಇದೆ.
ಮತ್ತೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ನಾನು ಹಿಂದೆ ಕ್ರೂಗೆ ಇನ್ಫಾರ್ಮ್ ಮಾಡ್ತೀನಿ, ಇಂಥ ಇಂಥ ಸೀಟ್ ನಂಬರಲ್ಲಿ ಇವರು ಇದ್ದಾರೆ, ಕಳಿಸಿ ಅವ್ರನ್ನ, ಇವರೇನೋ ತಿನ್ಬೇಕಂತೆ.
ಓಕೆ. ಹಾ ಹಾ. ಓಕೆ.
So it was a funny ಒಂದು journey ಇತ್ತು ಅವ್ರದ್ದು.
Funny incident.
ಹೌದು.
ಓಕೆ. ನಿತ್ಯಾನಂದ ಕೈಲಾಸ ಎಲ್ಲಿದೆ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ಯಾ?
ಇಲ್ಲ ಮ್ಯಾಮ್, ಅದು ಒಂದು ಕಾನ್ಸ್ಪಿರಸಿ. ಅದು ಆ್ಯಕ್ಚುಲಿ ಇಲ್ವೇ ಇಲ್ಲ ಅಂತಾರೆ ಕೆಲವರು.
ಓಕೆ.
ಅದು ಅವ್ರು ಕ್ರಿಯೇಟ್ ಮಾಡಿರೋದು ಆ ರೀತಿ. ಬಟ್ ಅದು ಎಲ್ಲಿ ಅದು ಐಲ್ಯಾಂಡ್ ಇಲ್ಲ ಅಂತಲೂ ಹೇಳ್ತಾರೆ, ಮತ್ತು ಕೆಲವ್ರು ಇದೆ ಅಂತ ಹೇಳ್ತಾರೆ, ಎಲ್ಲಿಗೋ ಹೋಗಿ ಎಲ್ಲಿಂದನೋ ಹೋಗಬೇಕು ಅಂತ. ಅದು ಏನು ಅಂತ ಮತ್ತು ಅದು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಇಲ್ಲ ಅಂತ ಅನ್ಸುತ್ತೆ.
ಹೌದು, ಇಲ್ಲ, ವಿಚಾರಗಳು ಅಷ್ಟೊಂದಿಲ್ಲ.
ಸೊ ಹೌದು ಹೌದು.
ಓಕೆ, ಮೊದಲ ಕನ್ನಡ ಸೀರಿಯಲ್ ಯಾವುದು ನಿಮ್ದು?
ಲವ್ ಲವಿಕೆ.
ಲವ್ ಲವಿಕೆ. ಓಕೆ, ತೆಲುಗುಗಳಲ್ಲೂ ತುಂಬಾ ಸೀರಿಯಲ್ಗಳನ್ನು ಮಾಡಿದ್ರಿ, ಕನ್ನಡಕ್ಕಿಂತ ಬಹುಶಃ ಹೆಚ್ಚೇ ತೆಲುಗುಗಳಲ್ಲಿ ಮಾಡಿದ್ರಿ ಅನ್ಸುತ್ತೆ.
ಹೌದು. ಇಲ್ಲ, ತೆಲುಗು ಕಮ್ಮಿ.
ಓಕೆ
ಕೆಲ್ ತೆಲುಗಲ್ಲಿ ಈಗ ಒಂದು ಒಂದೇ ಕಂಪ್ಲೀಟ್ ಆಗಿರೋದು.
ಓಕೆ ಓಕೆ
ಏಳು ಏಳು ಧಾರಾವಾಹಿ ಕನ್ನಡದಲ್ಲಿ ಮಾಡೋದು ನಾನು.
ಕನ್ನಡದಲ್ಲೇ ಮಾಡಿರೋದು.
ಹೌದು, ಜಾಸ್ತಿ ಕಮ್ಮಿ.
ಅಂದ್ರೆ ಕನ್ನಡದಲ್ಲಿ ಜಾಸ್ತಿ, ತೆಲುಗಲ್ಲಿ ಕಡಿಮೆ. ಓಕೆ, ನಿಮಗೆ ತೆಲುಗು ಇಂಡಸ್ಟ್ರಿಗೂ ಕನ್ನಡ ಇಂಡಸ್ಟ್ರಿಗೂ ಏನು ಬಹಳ ವ್ಯತ್ಯಾಸ ಅಂತ ಅನ್ಸುತ್ತೆ?
ಕಲಾವಿದರನ್ನ ನಡೆಸ್ಕೊಳ್ಳೋವಂಥ ರೀತಿ
ಹ್ಮ್ ಹ್ಮ್
ಅಲ್ಲಿ ಅವರು ಕಲಾವಿದರನ್ನ ಸಿ ಒಂದೊಂದು ಜಾಗದಲ್ಲಿ ಕಲಾವಿದರನ್ನ ನೋಡ್ಕೊಳ್ಳುವಂಥ ಒಂದು ಬಿಹೇವಿಯರ್ ಬೇರೆ ಬೇರೆ ಇದೆ.
ಹ್ಮ್ ಓಕೆ
ಈಗ ನೀವು ಮುಂಬೈಯಲ್ಲೂ ಕೆಲಸ ಮಾಡಿದ್ದೀನಿ ನಾನು.
ಹ್ಮ್
ಬಾಂಬೆಲಿ ಹೇಗೆ, ಬಾಂಬೆದು ಪ್ರೊಡಕ್ಷನ್ ಹೇಗೆ ಅಂತ ಅಂದ್ಕೊಳ್ತಾರೆ ಅಂತಂದರೆ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಟೆಕ್ನಿಷಿಯನ್ಸ್ ಆಗಲಿ ಅಥವಾ ಎಲ್ಲ ಅಲ್ಲಿರೋರು, ನಾವು ಆರ್ಟಿಸ್ಟ್ಗಳನ್ನು ತೋರಿಸಿ ಸಂಪಾದನೆ ಮಾಡ್ತಿರೋದು, ನಮಗೋಸ್ಕರ ಡ್ಯಾನ್ಸ್ ಮಾಡೋದು, ಆ್ಯಕ್ಟ್ ಮಾಡೋದು ಆರ್ಟಿಸ್ಟ್ಗಳು.
ಹ್ಮ್
ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅಂದರೆ ಅವರಿಗೆ ಕೊಡುವಂಥ ರೆಸ್ಪೆಕ್ಟ್ ಆಗಿರಲಿ ಅಥವಾ ಸಂಭಾವನೆಗಳಾಗಿರಲಿ, ಅವ್ರನ್ನ ಒಂದು ಶೂಟಿಂಗ್ ಸೆಟ್ಟಲ್ಲಿ ಹೇಗೆ ನಡ್ಕೊಳ್ತಾರೆ ಅಂತಂದರೆ, ಅಸಿಸ್ಟೆಂಟ್ನ ಬೇಡ ಅಂತಂದ್ರೂ ಅಸಿಸ್ಟೆಂಟ್ನ ಕೊಟ್ಟಿರ್ತಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಯಾಕಂತಂದರೆ ಅವ್ರು ನಮಗೆ ಕ್ಯಾಮ್ರಾಗೆ ಚೆನ್ನಾಗಿ ಕಾಣಬೇಕು.
ಹೌದು ಹೌದು
ಅವರು ನೆಗ್ಲೆಕ್ಟ್ ಮಾಡಿ ಬೇವ್ ಬೇವ್ ಬೇವ್ರ್ತಾ ಇದ್ದರೆ ಅಥವಾ ನಾವು ಏನಾದರೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಅಸಿಸ್ಟೆಂಟ್ನ ಇಟ್ಟಿರ್ತಾರೆ, ನೀನು ನೋಡ್ಕೋ ಅವ್ರನ್ನ ಅಂತ.
ಬೆವ್ರಿಗೆ ಹೌದು ಹೌದು ಹ್ಮ್
ಓಕೆ, ಅವ್ರನ್ನ ಅಷ್ಟೇ ರೀತಿ ನೋಡಿರ್ತಾರೆ. ಅವ್ರನ್ನ ಮೂಡ್ ಮೂಡ್ ಚೆನ್ನಾಗಿರ್ಬೇಕು ಅವ್ರದ್ದು. ಯಾಕಂದರೆ ಮೂಡ್ ಚೆನ್ನಾಗಿದ್ರೇ ಮೇಯ್ನ್ ಆರ್ಟಿಸ್ಟಿಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಬೇಕಾಗಿರೋದು ಗುಡ್ ಮೂಡ್.
ಹೌದು
ಆ ಮೂಡ್ ಡಿಸ್ಟರ್ಬ್ ಆಗದಿರೋವಾಗ ನೋಡ್ಕೊಳ್ತಾರೆ.
ಆಗ್ಬಾರ್ದು. ಹೌದು.
ಹೈದರಾಬಾದಲ್ಲೂ ಕೂಡ ಹಾಗೆ ನೋಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ತುಂಬ ಒಳ್ಳೆ ಸಂಭಾವನೆ ಕೊಟ್ಟು ನಮ್ಮ ಆರ್ಟಿಸ್ಟ್ ಒಂದು ಕಳಿಸೋದ್ರಿಂದ ಹಿಡಿದು ರಿಸೀವ್ ಮಾಡೋದಿದ್ದು ಅವ್ರು ನಮಗೆ ಯಾವುದೇ ರೀತಿ ಒಂದು ಅಂದರೆ ನಮಗೆ ಅನಿಸುತ್ತೆ, ಅಯ್ಯೋ ಏನು ನಮ್ಮನ್ನು ಈ ರೀತಿ.
ಹ್ಮ್ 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 ಹ್ಮ್
ನೀವು ನಂಬಲ್ಲ, ಹೈದರಾಬಾದಲ್ಲಿ ನಿಮಗೆ ಸಪ್ರೇಟ್ ಟೇಬಲ್ ಇಟ್ಟು ನಿಮ್ಮನ್ನು ಕೂರಿಸಿ ನಿಮ್ಮ ತೊಡೆಗೆ ಬಟ್ಟೆ ಹಾಕಿ ಅಲ್ಲಿ ಏನೇನೆಲ್ಲ ಐಟಮ್ಸ್ ಇದೆ ಅದನ್ನು ಪ್ಲೇಟ್ ಅವರೇ ತಂದು ತೋರಿಸಿ ಹಾಕಿ, ಅಂದರೆ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನೂ ಹಾಗೆ ಮಾಡಲ್ಲ.
ಹ್ಮ್ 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 ಹಾಗೆ ಮಾಡಲ್ಲ ಅಷ್ಟು ಕೇರ್.
ಆ ನನಗೇನೆ, ನಾನು ಕನ್ನಡದ ಆರ್ಟಿಸ್ಟ್, ನಾನು ಹೋಗಿ ಹೇಳ್ತಾ ಇದ್ದೆ, ಇಲ್ಲ ನಾನೇ ತಟ್ಟೆ, ನಂದೊಂದು ಅಭ್ಯಾಸ ಇದೆ, ನಾನು ಎಲ್ಲರ ಥರನೇ ನನ್ನನ್ನು ಟ್ರೀಟ್ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಊಟಕ್ಕೆ ನಾನು ನನ್ನ ಟೆಕ್ನಿಷಿಯನ್ಸ್ ಜೊತೆ ಲೈನಲ್ಲೇ ನಿಂತ್ಕೊಂಡು ನಾನು ಹೋಗ್ತೀನಿ, ನನ್ನ ತಟ್ಟೆ, ನನ್ನ ಅಸಿಸ್ಟೆಂಟ್ ಇದ್ರೂ ನನ್ನ ಖುಷಿ.
ಹ್ಮ್ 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 ಹ್ಮ್
ಕಾಫಿ ಗೀಫಿ ಬೇಕು ಅಂತಂದರೆ ಅವನು ಕಮ್ಮಿ, ನಾನೇ ಹೋಗಿ ತಗೊಳ್ತೀನಿ.
ಹ್ಮ್
ಸೊ ಅದು ಹೇಳ್ತಾ ಇದ್ರಲ್ಲಿ, ಸರ್ ಅಸಿಸ್ಟೆಂಟ್ ಇದ್ರೂ ನೀವು ಈ ರೀತಿ ಇದ್ದೀರ ಇರಲಿ.
ಯಾಕೆ ಹಾಗೆ?
ಸೊ ಹೀಗೆ ಅದನ್ನು ಮಾಡೋಕ್ಕೆ ಬಿಡೋದಿಲ್ಲ, ಬೈತಾರೆ ಅಸಿಸ್ಟೆಂಟಿಗೆ, ಯಾಕೆ ಹೀರೋ ಸರ್ ಹೀಗೆ.
ಹ್ಮ್ ಹ್ಮ್
ಬಟ್ ಕನ್ನಡದಲ್ಲಿ ಎಲ್ಲೋ ಆ ರೀತಿ ಸ್ವಲ್ಪ ಕಡಿಮೆ.
ಹ್ಮ್ ಕಡಿಮೆ.
ಅಂದರೆ ಕೆಲವು ಪ್ರೊಡಕ್ಷನ್ ಹೌಸ್ ಮಾತ್ರ, ಕೆಲವು ವಾಹಿನಿ, ಕೆಲವು ಪ್ರೊಡಕ್ಷನ್ ಹೌಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಮ್ ತುಂಬ ಚೆನ್ನಾಗಿ ನೋಡೋದು.
ಬಟ್ ಇನ್ನು ಕೆಲವು, ಈಗ ನಾನು ಹತ್ತು ವರ್ಷದ ಜರ್ನಿಲಿ ಇನ್ನು ಕೆಲವರು ರೆಸ್ಪೆಕ್ಟ್ ಕೊಡಲ್ಲ. ಅಂದರೆ ಅವ್ರಿಗೇನೋ ತಲೆಯಲ್ಲಿ ಇರುತ್ತೆ ಅಂತಂದರೆ, ಕೆಲವು ನಟರು ಏನು ಮಾಡಿದ್ದಾರೆ ಆ ರೀತಿ ಟ್ರೀಟ್ ಮಾಡಿದಾಗ ದುರಹಂಕಾರ ತೋರಿಸಿದ್ದಾರೆ.
ಹೌದು.
ಅದರಿಂದ ಬೇರೆಯವ್ರಿಗೆ ಏನಾಗಿದೆ, ಈಗ ಒಳ್ಳೆ ಕಲಾವಿದರಿಗೆ ಅವರಿಂದ ಎಫೆಕ್ಟ್ ಆಗಿದೆ ಅಂತಂದರೆ, ಇವ್ರನ್ನ ಈಗ ಇವ್ರಿಗೂ ಆ ರೀತಿ ನೋಡಿಕೊಂಡ್ರೆ ಏನೋ ಅಹಂಕಾರ ಬರುತ್ತೆ.
ಹ್ಮ್
ಸೊ ಹಾಗಾಗಿ ಸ್ವಲ್ಪ ರಫ್ ಬಂದ್ರ ಹೋಗ್ರ.
rough rough and tough. Okay.
So end of the day ನಮಗೇನಾಗಬೇಕು ಅಂತಂದರೆ ನಮಗೆ ಆಡಿಯನ್ಸೇ, ಅವ್ರು ಅವರೇ ನಮಗೆ ಅನ್ನದಾತರು.
ಹೌದು ಹೌದು
ಇದನ್ನೆಲ್ಲ ನಾವು ಅಷ್ಟು ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ. ನಾನು ಹೋಗ್ತೀನಿ, ನಾನು ನನ್ನ ನಟನೆ ಮಾಡ್ತೀನಿ, ನನಗೆ ಸಂಬಳ ಬರುತ್ತೆ, ಅಷ್ಟಕ್ಕೇ ಸೀಮಿತವಾಗಿದ್ದೀನಿ. ಬೇರೆದನ್ನೆಲ್ಲ ನಾನು ಅವ್ರು ಹೇಗೆ ಮಾತಾಡ್ತಾರೆ, ಇವ್ರು ಹೇಗೆ ನೋಡ್ಕೊಳ್ತಾರೆ ಅದ್ರ ಬಗ್ಗೆ ಅಷ್ಟು ತಲೆನೇ ಕೆಡಿಸ್ಕೊಳ್ಳಲ್ಲ. ಮತ್ತು ಈಗ ಹತ್ತು ವರ್ಷ ನಮ್ಮ ಜರ್ನಿ, ಒಂದು ಏಳು ಸೀರಿಯಲಲ್ಲಿ ನಾಯಕ ನಟನಾಗಿ ನಾವೀಗ ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಕೆಲಸ ಆಯಿತಾ, ಏನು ಕೊಡಬೇಕು ಆಡಿಯನ್ಸ್ಗೆ ಒಂದು ನಮ್ಮ ಪ್ರ ಇದರಲ್ಲಿ ನಮ್ಮ ಆ್ಯಕ್ಟಿಂಗ್ ಸ್ಟೈಲಲ್ಲಿ ಕೊಟ್ಟು ಅವ್ರು ತುಂಬ ಚೆನ್ನಾಗಿ ಮಾಡಿದ್ರಿ ಧ್ರುವ ಅವರೇ, ನಿಮ್ದು ಅದು ಬಹಳ ಚೆನ್ನಾಗಿತ್ತು, ಈಗ ನೀವೇ ಹೇಳಿದಾಗೆ ಮುದ್ದು ಲಕ್ಷ್ಮಿ, ಅದೇ ಒಂದು ದೊಡ್ಡ ಬಹುಮಾನ, ಸ್ಯಾಟಿಸ್ಫ್ಯಾಕ್ಷನ್, ಅದು ಎಲ್ಲವನ್ನು ಮರೆಸುತ್ತೆ.
ಹೌದು ಹೌದು ಬಹುಶಃ ನೀವು ಹೇಳಿದ ಹಾಗೆ ಕನ್ನಡ ಮತ್ತು ತೆಲುಗು ಅಥವಾ ಹಿಂದಿ ಇಂಡಸ್ಟ್ರಿಗಳಿಗೆ ಹೋಲಿಸಿದ್ರೆ ಕನ್ನಡ ಯಾಕೆ ಬೇರೆ ಭಾಷೆಗೆ ಬೆಟರ್ ಅಂತ ಅನ್ಸುತ್ತೆ ಅಂತ ಉದಾಹರಣೆ ಕೊಟ್ಟರೆ, ಹಾಗಾಗಿ ನಾನು ಈ ಪ್ರಶ್ನೆ ಕೇಳ್ತಾ ಇರೋದು. ಇಲ್ಲಿನ ಹೀರೋ ಹೀರೋಯಿನ್ಸ್ಗಳು ಅಥವಾ ಒಂದಿಷ್ಟು ಸೈಡ್ ಆಕ್ಟರ್ಸ್ ಇರ್ಬೋದು, ಬೇರೆ ಭಾಷೆಗೆ ಹೋಗ್ಲಿಕ್ಕೆ ಬಹುಶಃ ಇದು ಕಾರಣ ಅಂತ ಅನ್ಸುತ್ತಾ?
ಹೌದು, ಇಲ್ಲಿಯ ಸಂಭಾವನೆ ನನಗೇನು ಮುಜುಗರ ಇಲ್ಲ, ನಾನು ಇದ್ದಿದ್ದನ್ನ ಇದ್ದಂಗೆ ಹೇಳುವಂಥದ್ದು ನನ್ನ ವ್ಯಕ್ತಿತ್ವ. ನೀವು ಬಿಗ್ ಬಾಸಲ್ಲೂ ನೋಡಿರ್ಬೋದು. ಇದೇ ಕಾರಣ ಇಲ್ಲಿಯ ಪ್ರತಿಭೆಗೆ, ಇಲ್ಲಿನ ಹೈಯೆಸ್ಟ್ ಪ್ರತಿಭೆಗಳು, ಕರ್ನಾಟಕದ ಹೈಯೆಸ್ಟ್ ಪ್ರತಿಭೆಗಳು ಎಸ್ಟಾಬ್ಲಿಷ್ ಆಗಿ ಸೆಟ್ಲ್ ಆಗಿರೋದೇ ಬೇರೆ ಭಾಷೆಯಲ್ಲಿ. ಈಗ ನಾವು ಭಕ್ತಿಯಿಂದ ಮಾಡ್ತೀವಿ.
ಹೌದು ಹೌದು
ನಾನೀಗ ವಿದೇಶವನ್ನು ಬಿಟ್ಟು ನನ್ನ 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 ಭಾಷೆ, ನನ್ನ ಕಲಾಕ್ಷೇತ್ರನ ನಾವು ಬೇರೆಯವ್ರು ನೋಡೋ ಮಟ್ಟಿಗೆ ಬೆಳೆಸಬೇಕು ಅಂತ ನಮ್ಮ ಚಾಲೆಂಜ್ ಇರುತ್ತೆ. ಕೆಲವು ಆರ್ಟಿಸ್ಟ್ಗಳು ಅದು ಬೇಜಾರಾಗಿದೆ, ನಾವು ಬೇಜಾರು ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮದು ಅಲ್ಟಿಮೇಟ್ ಪರ್ಪಸ್ ಬೇರೆ ಇದೆ.
ಹೌದು
ನಾವು ಯಾರಿಗೆ ಯಾವ ರೀತಿ ನಡ್ಕೊಂಡಾಗ ಅದಕ್ಕೆ ತಕ್ಕ ಉತ್ತರ ಕೊಟ್ಟು ಅವ್ರು ಹೇಗಿರಬೇಕು ಅಂತೆಲ್ಲ ಹೇಳಿ ನಾವು ಇನ್ನೂ ನಮ್ಮ ಇಲ್ಲಿ ನಮ್ಮ ಭಾಷೆದೇ ಜಾಸ್ತಿ ಪ್ರಯಾರಿಟಿ ಇಲ್ಲಿಗೆ ಕೊಡ್ತಾ ಇದ್ವಿ. ಕೆಲವು ಪ್ರತಿಭೆಗಳು ಬಿಟ್ಟು ಹೋಗಿದ್ದಾರೆ ಮ್ಯಾಮ್, ಭಾಳ ಬೇಜಾರಿದೆ.
ಹೌದು
ಈಗಿನ ಆರ್ಟಿಸ್ಟ್ ಅಲ್ಲ, ತುಂಬ ಹಳೆ ಆರ್ಟಿಸ್ಟ್, ನನ್ನ ಹೆಸರು ತಗೊಳ್ಳೋದು ಬೇಡ, ತುಂಬ ಒಳ್ಳೊಳ್ಳೆ ಪ್ರತಿಭೆಗಳು ಅವ್ರ ಹೆಸರು ಮಾಡಿದ್ದೇ ಬೇರೆ ಭಾಷೆಯಲ್ಲಿ ಕನ್ ಕನ್ನಡದವರು.
ಹೌದು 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 ಪ್ರಾರಂಭ ಕನ್ನಡದಲ್ಲಾದ್ರೂ ಹೆಸರು ಬೇರೆ ಕಡೆನೆ ಮಾಡಿದ್ದಾರೆ, ತುಂಬಾ ಜನ ಮಾಡಿದ್ದಾರೆ.
ಸೊ ಭಾಳ ಬೇಜಾರಾಗುತ್ತೆ ಇದು. ಹೆಸರು ಕಡೆ ತುಂಬ ಭಾಳ ದೊಡ್ಡ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದ್ದಾರೆ ಅವರು.
ಹೌದು ಹೌದು ಹೌದು
ಭಾಳ ಬೇಜಾರಾಗುತ್ತೆ ಅದು. ಯಾಕೆ ನಮ್ಮ ಬಳಸ್ಕೊಳ್ಳಿಲ್ಲ ಅವ್ರನ್ನ, ಸರಿಯಾದ ರೀತಿಯಲ್ಲಿ ಯಾಕೆ ನಡೆಸ್ಕೊಳ್ಳಿಲ್ಲ, ಯಾಕೆ ನಡೆಸ್ಕೊಳ್ಳಿಲ್ಲ, ಆ ಪ್ರತಿಭೆ ಇಲ್ಲೇ ಆ ಮಟ್ಟಿಗೆ ಹೋಗ್ಬೋದಿತ್ತಲ್ಲ. ಸೊ ಇದೆಲ್ಲ ಸ್ವಲ್ಪ ಬೇಜಾರಿದೆ ನಮಗೂ, ಬಟ್ ನಾವು ನೋಡೋ ಆ್ಯಂಗಲೇ ಇವತ್ತು ಬೇರೆ ಇದೆ.
ಹ್ಮ್
ಸೊ ಹಾಗೆ ಮುಂದಿನ ದಿನಗಳಲ್ಲಿ ನೀವು ನಂಬೋದಿಲ್ಲ ಎಂಥ ನೀಚರಿದ್ದಾರೆ ಅಂತ ನಮ್ಮ ನಮ್ಮ ಕೆಲವು ಕೆಲವು ಕನ್ನಡದ ಇಂಡಸ್ಟ್ರಿಯವರು ಎಷ್ಟು ನೀಚರಿದ್ದಾರೆ ಅಂತಂದರೆ, ಇಲ್ಲಿ ಹೋಗಿ ಹೊರಗಡೆ ಈಗ ಏನು ಒಳ್ಳೆ ದುಡಿಮೆ ಮಾಡ್ತಾ ಇದ್ದಾರೆ ಆರ್ಟಿಸ್ಟ್ಗಳು, ಕನ್ನಡದ ಸೀರಿಯಲ್ ಆರ್ಟಿಸ್ಟ್ಗಳಾಗಲಿ ಇದರಲ್ಲಿ, ಅಲ್ಲಿಗೆ ಹೋಗಿ ಹೇಳ್ತಾರಂತೆ, ನೀವಿಲ್ಲಿ ಜಾಸ್ತಿ ಪೇಮೆಂಟ್ ಕೊಡಬೇಡಿ, ಇಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಡಿ, ಯಾಕಂದರೆ ಅದು ನಮಗೆ ಎಫೆಕ್ಟ್ ಆಗುತ್ತೆ, ನಮಗೆ ಇವ್ರದ್ದು ನಮ್ಮ ಪೇಮೆಂಟಿಗೆ ಇವ್ರು ಬರ್ತಾ ಇಲ್ಲ, ಆರ್ಟಿಸ್ಟ್ಗಳು ಸಿಗ್ತಾ ಇಲ್ಲ, ಮತ್ತು ಎಲ್ಲರೂ ಜಾಸ್ತಿ ನಿಮಗೆ ಟ್ರೈ ಮಾಡ್ತಾ ಇದ್ದಾರೆ, ನಮ್ಮೆಲ್ಲ ಆರ್ಟಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ನಿಮ್ಮ ಹತ್ರನೇ ಇದ್ದಾರೆ, ನೀವು ಅಷ್ಟು ಪೇಮೆಂಟ್ ಎಲ್ಲ ಕೊಡಬೇಡಿ ಅಂತ ಅಲ್ಲಿನ ಅಸೋಸಿಯೇಷನ್ಗೆಲ್ಲ ಮಾತಾಡಿ ಅಲ್ಲಿ ಚೆನ್ನಾಗಿ ಬದುಕು ಬಾಳ್ತಾ ಇರೋ ನಮ್ಮ ಆರ್ಟಿಸ್ಟ್ಗಳನ್ನು ಹಾಳು ಮಾಡುವಂಥ ಪ್ರಯತ್ನ ನಡೆದಿದೆ.
ಹೌದು ಹ್ಮ್ ಹ್ಮ್ ಓಕೆ ಹಾ ಓಕೆ ಓ ಓಕೆ ಹಾ ಹಾ
ಸೊ ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಇಷ್ಟು ಸ್ಯಾಡಿಸ್ಟ್ಗಳಿದ್ದಾರೆ.
ಹೌದು ಹೌದು
ಸೊ ಇದು ಒಳ್ಳೆ, ನಾವು ಯಾವತ್ತು ಒಂದು ಕಲೆನಾಗಲಿ ಆ ಕಲೆನ ಸಿದ್ಧಿ ಮಾಡ್ಕೊಂಡಿರೋ ಕಲಾವಿದರನ್ನ ಅದಕ್ಕೆ ಏನು ಬೆಲೆ ಕೊಡಬೇಕು, ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಕೊಡಬೇಕು.
ಹ್ಮ್. ಹೌದು ಹೌದು
ಯಾಕಂದರೆ ಅವರಿಂದ ತುಂಬ ಜನ ಊಟ ಮಾಡ್ತಾರೆ ಅಲ್ವಾ?
ಹೌದು ಹೌದು, ಖಂಡಿತ. ಹೌದು.
ಸೊ ಅದು ಆಗಬಾರ್ದು. ಮತ್ತು ಇದು ಇದೆ ಏನು, ಇನ್ನೊಂದು ಬಗ್ಗೆ ಮಾತಾಡಬೇಕು ನೀವು ಟಾಪಿಕ್ ತಗೊಂಡಿರೋದ್ಕಿಂತ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟರ್ ಗ್ರೇಟು, ನಿರ್ಮಾಪಕರು ಗ್ರೇಟು, ಕಲಾವಿದರು ಗ್ರೇಟು, ಟೆಕ್ನಿಷಿಯನ್ಸ್ ಗ್ರೇಟು.
ಹ್ಮ್
ಒಂದು ಪ್ರೊಜೆಕ್ಟ್ನ ಕಟ್ಟೋದಕ್ಕೆ, ಒಂದು ಧಾರಾವಾಹಿ ಆಗಿರಲಿ ಅಥವಾ ಸಿನಿಮಾ ಆಗಿರಲಿ, ಇವರೆಲ್ಲ ಗ್ರೇಟೇ.
ಹ್ಮ್ ಹ್ಮ್ ಕರೆಕ್ಟ್.
ಕಂಪ್ಯಾರಿಸನ್ ಏನಕ್ಕೆ ಹೋಗ್ತಾ ಇದ್ದೀರಾ?
ಹೌದು
ಈಗ ಕಲಾವಿದರು ಅಂತ ಬಂದಾಗ ಅದರಲ್ಲಿ ನಾಯಕ ನಟಿ ಇವರು ಕಲಾವಿದರು ಇಂಪಾರ್ಟೆಂಟ್ ಆಗ್ತಾರೆ. ಅದನ್ನು ಇಡೀ ನಿರ್ಮಾಣ ಮಾಡಿ ಕಟ್ಟಿ ನಿಲ್ಲಿಸೋದಕ್ಕೆ ಡೈರೆಕ್ಟರ್ ಗ್ರೇಟ್ ಆಗ್ತಾರೆ, ಅದನ್ನು ಇದು ಮಾಡೋ ಪ್ರೊಡ್ಯೂಸರ್ ಗ್ರೇಟ್ ಆಗ್ತಾರೆ.
ಹೌದು.
ಎಲ್ಲರೂ ಅವರವರ ಇದರಲ್ಲಿ ಗ್ರೇಟೇ ಅಲ್ವಾ?
ಹ್ಮ್ ಕರೆಕ್ಟ್.
ಹೀರೋ ಆದ ತಕ್ಷಣ ನಾನು ನಾನು ನನ್ನಿಂದ ಅಥವಾ ಕೆಲವು ಡೈರೆಕ್ಟರ್, ಇದೆಲ್ಲ ಆಗಬಾರ್ದು.
ಹ್ಮ್
ಎಲ್ರಿಗೂ ಭಕ್ತಿ ಇದೆ ಅವರವರ ಇದರಲ್ಲಿ. ಒಬ್ಬ ಕಾಸ್ಟ್ಯೂಮರ್ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ಮೇಕಪ್ ಅವರು ಇಂಪಾರ್ಟೆಂಟ್ ಆಗ್ತಾರೆ, ಲೈಟಿಂಗ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಅವರು, ಟೆಕ್ನಿಷಿಯನ್ಸ್, ಎಡಿಟರ್, ಇಷ್ಟೆಲ್ಲ ಮಾಡಿಕೊಟ್ಟು ಎಡಿಟಿಂಗ್ ಚೆನ್ನಾಗಿಲ್ಲ ಅಂತಂದರೆ ಎಡಿ ಸೊ ಪ್ರತಿಯೊಂದು ವಿಭಾಗ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಅವರ ಶ್ರಮ ಅಷ್ಟೇ ಇರುತ್ತೆ.
ಹೌದು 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 ಹೌದು, ಖಂಡಿತ. ಹೌದು ಹೌದು.
ನಾನು ಮುಂದಿನ ಇದರಲ್ಲಿ ಹೇಳೋದಷ್ಟೇ, ಇಂಥದ್ದು ಬರಲೇಬಾರ್ದು.
ಹ್ಮ್
ಒಂದು ಸಿನಿಮಾ ಅಥವಾ ಒಂದು ಯಾವುದೇ ಪ್ರಾಜೆಕ್ಟ್ ಅಂತಂದರೆ ಅದು ಒಂದು ಶರೀರದ ಎಲ್ಲ ಭಾಗಗಳಿದ್ದಾಗೆ.
ಖಂಡಿತ ಹೌದು.
ಒಂದು ಭಾಗ ಇಲ್ಲ ಅಂತ ಅಂದ್ರೂ it is it is wrong. So ಹೌದು, ಇನ್ಕಂಪ್ಲೀಟ್ ಆಗುತ್ತೆ.
incomplete. ಹೌದು.
ಸೊ ಎಲ್ಲ ವಿಭಾಗಗಳು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾರ ಮೇಲೆ ಯಾರ ಕೆಳಗಡೆ ಬರಲೇಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಇನ್ನು ಮುದ್ದು ಲಕ್ಷ್ಮಿ ಜರ್ನಿ ಬಗ್ಗೆ ಕೇಳಬೇಕು. ಯಾಕಂದರೆ ಸಾಕಷ್ಟು ಜನರಿಗೆ ಅದರಲ್ಲಿ ನೀವು ತುಂಬ ನೆಚ್ಚಿನ ನಟನಾಗಿ ಸಾಕಷ್ಟು ಜನರಿಗೆ ಗುರುತಿಸ್ಕೋತೀರಾ, ಸಾಕಷ್ಟು ಜನರಿಗೆ ಏನು ಮನ ಮುಟ್ಕೊಂತೀರಾ. ಹಾಗಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಮುದ್ದು ಲಕ್ಷ್ಮಿ ಜರ್ನಿ ಹೇಗಿತ್ತು ಸರ್?
ನಾನು ಆ ಪಾತ್ರವನ್ನು ಬದುಕಿದ್ದೀನಿ ಅಮ್ಮ, ನಾನು ನಟಿಸಿಲ್ಲ ಆ ಪಾತ್ರನ, ಸಂಪೂರ್ಣವಾಗಿ ಆ ಪಾತ್ರ ಆಗಿದ್ದೆ ನಾನು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನೆಲ್ಲ ಸಂಬಂಧಗಳಿತ್ತು, ಆ ಕತೆ ಹೇಗೆ ಹೋಗ್ತಾಯಿತ್ತು, ಅದನ್ನು ಬದುಕಿದ್ದೀನಿ.
ಹ್ಮ್ ಹ್ಮ್
ನನ್ನ ಜೀವನದಲ್ಲೇ ಆಗ್ತಾಯಿದೆ ಇದು, ನನ್ನದೇ ಜೀವನ ಅಂತೆಲ್ಲ ಹೇಳಿ.
ಹ್ಮ್
ಯಾಕಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆದರೆ ರಾತ್ರಿ ಒಂಬತ್ತು ಗಂಟೆವರೆಗೆ ನಾವು ಸೆಟ್ಟಲ್ಲಿರ್ತೀವಿ.
ಹ್ಮ್ ಹೌದು
ಸೊ ಅದು ನನ್ನ ಜೀವನ. ಭಾಳ ಕಮ್ಮಿ ನನಗೆ ರಜೆ ಸಿಕ್ಕಿ ನಾನು ಮನೇಲಿರೋದು.
ಹೌದು.
ಸೊ ಅದು ನನ್ನ ಜೀವನ ಆಗೋಗಿತ್ತು, ನಾನು ಅದನ್ನ ಬದುಕ್ತಾ ಇದ್ದೆ. ಆ ಬದುಕಿರೋದನ್ನು ಅದನ್ನು ಜನಗಳು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಅದಕ್ಕೆ ಅತ್ಯುತ್ತಮ ನಟ ಕೂಡ ನನಗೆ ಇದು ಬರುತ್ತೆ ಮತ್ತು ತುಂಬ ಹೆಸರು ತಂದು ಕೊಡುತ್ತೆ.
ಹ್ಮ್ ಹೌದು ಹೌದು, ತುಂಬ
ಸೊ ಅದೇ ಪ್ರಸಿದ್ಧಿಗೆ ಈ ಧ್ರುವಂತ್ ಅನ್ನೋ ಹೆಸರು ಕಾರಣ.
ಹೌದು. ಓಕೆ, ಬೇರೆ ಬೇರೆ ಭಾಷೆ ಸೀರಿಯಲಲ್ಲಿ ನೀವು ಮಾಡ್ತಾ ಇರೋದ್ರಿಂದ ಕೇಳ್ತಾ ಇರೋದು, ಎಷ್ಟು ಭಾಷೆ ಬರುತ್ತೆ ಧ್ರುವಂತ್ ಅವರಿಗೆ?
ನನಗೆ ಇಂಗ್ಲೀಷ್, ಹಿಂದಿ, ಕನ್ನಡ, ಮಲಯಾಳಂ, ತಮಿಳ್, ತೆಲುಗು, ತುಳು ಇಷ್ಟು ಬರುತ್ತೆ, ಏಳು ಭಾಷೆ.
ಓಕೆ, ಏಳು ಭಾಷೆ. ನೆಕ್ಸ್ಟ್ ಏನಾದರೂ ಇನ್ನ ಉಳ್ಕಿದ್ದ ಐದು ಭಾಷೆಲೂ ಕಾಣಿಸ್ಕೊಳ್ಳುವಂತ?
ಇನ್ನು ಬೇರೆ ಜರ್ಮನ್, ಫ್ರೆಂಚ್ ಇದನ್ನು ಕಲಿಬೇಕು ಅಂತ ನಿಜವಾಗ್ಲೂ ಆಸೆ ಇದೆ, ನಿಜವಾಗ್ಲೂ ಆಸೆ ಇದೆ.
ಓಕೆ ಓಕೆ, ಹಾಂ ಹಾಂ ಹಾಂ.
ಸೊ ಮಲಯಾಳಂ ಚೆನ್ನಾಗಿ ಮಾತಾಡ್ತೀನಿ, ತಮಿಳ್ ಕೂಡ okay, but Malayalam Tamil compare ಮಾಡಿದ್ರೆ ತೆಲುಗು ಭಾಳ ಚೆನ್ನಾಗಿ ಮಾತಾಡ್ತೀನಿ.
ಹ್ಞೂ ಹ್ಞೂ ತೆಲುಗು ಚೆನ್ನಾಗಿ ಮಾತಾಡ್ತೀರಾ. ಓಕೆ.